ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿ ಇವತ್ತಿಗೆ 16 ದಿನ. ಆ ದಿನಗಳು ಹೇಗೋಯ್ತು ಅಂತಲೇ ಗೊತ್ತಿಲ್ಲ, ಎಷ್ಟು ಬೇಗ ಕಾಲ ಕಳೆಯುತ್ತಪ್ಪ. ಹಾಗೆ ನಿನ್ನೆ ನಾನು ಈಸ್ಟ್ ಮಾಡಿದ್ದೆ, ಇವತ್ತು ಅದನ್ನ ಬಳಸ್ಕೊಂಡು ಬ್ರೆಡ್ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ ಬನ್ನಿ. ಈ ರೀತಿ ಆಗಿದೆ ಬ್ರೆಡ್. ಇವತ್ತು is to ಉಬ್ಬಿ ಚೆನ್ನಾಗಿ ಬಂದಿದೆ, ಇದು ನೋಡ್ತಿರ್ಬೋದು ನೀವು. ಇದನ್ನ ಬಳಸ್ಕೊಂಡು ಬ್ರೆಡ್ ಮಾಡ್ಕೊಳ್ಳೋಣ. ನಾವು ಯಾವತ್ತು ಬ್ರೆಡ್ ಮಾಡ್ತೀವೋ ಆವತ್ತಿನ ಹಿಂದಿನ ದಿನ ನಾವು ಈ ಥರ ಈಸ್ಟ್ ಮಾಡ್ಕೊಂಬಿಟ್ರೆ ಬ್ರೆಡ್ ಮಾಡ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ. ಬನ್ನಿ ಹಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ಳೋಣ.
ಅರ್ಧ ಬೌಲಷ್ಟು ಸಕ್ಕರೆ ತಗೊಂಡಿದ್ದೀನಿ.
ನಾನು ಬ್ರೆಡ್ ಮಾಡೋದಕ್ಕೆ ಹಾಲು ಕಾಯಿಸ್ಕೊಳ್ತೀನಿ, ಅದ್ರ ಜೊತೆಗೆ ಸಕ್ಕರೆನೂ ಹಾಕಿ ಕಾಯಿಸ್ಕೊಳ್ತೀನಿ ಹಾಲನ್ನ. ನೋಡಿ, ಈ ಬೌಲಲ್ಲಿ ನಾನು 1.5 ಕಪ್ ಆಗಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇದೇ ಈಸ್ಟಲ್ಲಿ ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಆಮೇಲೆ ಬೇಕಿದ್ದರೆ ಸ್ವಲ್ಪ ಬಿಸಿ ಹಾಲು ಹಾಕೊಳ್ಳೋಣ. ಹಾಲಿಗೆ ಸಕ್ಕರೆ ಹಾಕ್ಕೊಂಡು ಕಾಸ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹಾಕೊಂಡು ಕಲಿಸ್ಕೋಬೇಕು ಈ ರೀತಿ.
ಚೆನ್ನಾಗಿ ನಾದ್ಕೊಳ್ಳಿ. ನಾನು ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನಿಮಗೆ ಇನ್ನೂ ಚೆನ್ನಾಗಿ ಬ್ರೆಡ್ಡು ಇನ್ನೂ ಚೆನ್ನಾಗಿ ಬೇಕು ಅಂತಂದರೆ ಹೊರಗಡೆ ಈಸ್ಟ್ ತಂದೆ ಮಾಡ್ಕೊಳ್ಳಿ. ನಾನು ಮನೇಲೇ ಈಸ್ಟ್ ಮಾಡಿ ಮಾಡ್ಕೊಳ್ತಾ ಇದ್ದೀನಿ.
ಈ ರೀತಿ ಒಂದು 10 ನಿಮಿಷ ಕಾಲ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಬ್ರೆಡ್ ಬರುತ್ತೆ.
ನಾನು ಚೆನ್ನಾಗಿ ಹಿಟ್ಟು ಕಲಸಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಸವರಿ ಪ್ಲೇಟ್ನ ಸ್ವಲ್ಪ ಮುಚ್ಚಿಡ್ತೀನಿ. ಇದು ಒಂದು ಗಂಟೆ ಕಾಲ ಚೆನ್ನಾಗಿ ನೆಂದರೆ ನೋಡಿ ಈ ರೀತಿ ಉಬ್ಬಿರುತ್ತೆ. ಇದನ್ನು ತಗೊಂಡು ಇನ್ನೂ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಕೊಳ್ತಾ ಕಲಿಸ್ಕೊಳ್ತಾ ಏನಾದರೂ ಕೈಗೆ ಹಿಟ್ಟು ಹತ್ತಿದ್ರೆ ಸ್ವಲ್ಪ ಎಣ್ಣೆ ಆದರೂ ಇಲ್ಲ ತುಪ್ಪ ಆದರೂ ಇಲ್ಲ ಒಣ ಹಿಟ್ಟಾದರೂ ಸ್ವಲ್ಪ ಕೈಗೆ ಸವರ್ಕೊಂಡು ಚೆನ್ನಾಗಿ ಇನ್ನೂ ಚೆನ್ನಾಗಿ ಕಲಿಸ್ಕೊಳ್ಬೇಕು.
ಕೈಗೆ ಅಂಟ್ತಿದೆ, ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಈ ರೀತಿ ನಾನು ಓವನಲ್ಲಿ ಮಾಡ್ಕೊಳ್ತಾ ಇಲ್ಲ ಬ್ರೆಡ್ನ, ಈ ರೀತಿ ಇಡ್ಲಿ ಪಾತ್ರೆಯಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಪ್ಲೇಟ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಎಣ್ಣೆ ಸವರ್ಕೊಂಡು ನಂತರ ಈ ರೀತಿ ಮಾಡಿಕೊಂಡು ಒಂದು ಪ್ಯಾನಿಗೆ ಉಪ್ಪಾಕಿ ನಂತರ ಏನಾದರೂ ಸ್ಟ್ಯಾಂಡ್ ಇಟ್ಟು ಅದ್ರ ಮೇಲೆ ಇಡ್ಲಿ ಪ್ಲೇಟ್ ಇಟ್ಟು ಆಮೇಲೆ ಮುಚ್ಕೊಳ್ತೀನಿ. ಮುಚ್ಚಿ ಒಂದು 20 ನಿಮಿಷ ಚೆನ್ನಾಗಿ ಉರಿ ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ತೀನಿ ಬ್ರೆಡ್ನ. ಈ ರೀತಿ 20 ನಿಮಿಷ ಆದಮೇಲೆ ನೋಡಿ ಈ ರೀತಿ ಆಗಿದೆ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಬ್ರೌನ್ ಬ್ರೆಡ್ ಇದು, ನಾನು ಗೋಧಿ ಹಿಟ್ಟಲ್ಲೇ ಮಾಡ್ಕೊಂಡಿರೋದು ಈ ಬ್ರೆಡ್ನ. ತುಂಬಾ ಚೆನ್ನಾಗಿದೆ. ಒಂದ್ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ಎಷ್ಟು ಆರೋಗ್ಯಕರವಾಗಿರುತ್ತಲ್ವ, ಹೊರಗಡೆ ತಂದು ತಿನ್ನೋದಷ್ಟು ಒಳ್ಳೆಯದಲ್ಲ. ನೋಡಿ ಎಷ್ಟು ಸಾಫ್ಟ್ ಇದೆ ನೋಡಿ. ನಾನು ಬಿಸಿ ಬ್ರೆಡ್ನೇ ನಾನು ಕಿತ್ತು ನೋಡಿದೆ ಹೇಗೆ ಬಂದಿದೆ ಅಂತಂದು, ತುಂಬಾ ಚೆನ್ನಾಗಾಗಿದೆ. ನೋಡಿದ್ರಲ್ಲ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Take care, bye, thank you for watching.